Theta, what is cos theta? 90 ಆಗ್ಬಿಡುತ್ತೆ. ಅದಕ್ಕೆ ಆವಾಗ ನಿಮಗೆ when they are moving perpendicular to each other, any other angle, that component zero ಆಗುತ್ತೆ. Next, a body of mass m is pulled with a horizontal force so that move with acceleration, then the vertical component of the pulling force. ಅಂದ್ರೆ ಈಗ ನಾನು ಹಿಂಗೆ ಇಟ್ಕೊಂಡು ಎಳಿತಾ ಇದ್ದೀನಿ. ಓಕೆ, ಆವಾಗ ಓಕೆ ಬಾಡಿ ಮೂವ್ ಆದ್ರೆ ಏನಾಗುತ್ತೆ ಅಂತ ನೋಡಿ. ಈ ತರ ಹಿಂಗೆ ಇಟ್ಕೊಂಡು ಎಳಿತಾ ಇದ್ದೀನಿ. I am pulling. A body of mass m is pulled with horizontal force so that it is move with acceleration, then the vertical component. ಇದಕ್ಕೆ ಹಿಂಗೆ ಎಳ್ಕೊಂಡು ಹೋಗ್ತಾ ಇರೋದ್ರಿಂದ ಹಾರಿಜಾಂಟಲ್ ಇರುತ್ತೆ, ವರ್ಟಿಕಲ್ ಎಲ್ಲಿಂದಾದ್ರೂ ಬರುತ್ತಾ? ವರ್ಟಿಕಲ್ ಬರುತ್ತಾ? ಇಲ್ಲ. ಅಂದ್ರೆ ಅದಕ್ಕೆ ಝೀರೋ ಆಗಿರುತ್ತೆ. ಅದೇ ಹಾರಿಜಾಂಟಲ್ ಕಾಂಪೊನೆಂಟ್ ಮ್ಯಾಕ್ಸಿಮಮ್ ಆಗಿರುತ್ತೆ, ವರ್ಟಿಕಲ್ ಕಾಂಪೊನೆಂಟ್ ಇರಲ್ಲ. ಓಕೆ, ನಾವು choose the correct statement. Dot product of two vectors is a, ಅಲ್ಲಿ ಸ್ಕೇಲಾರ್ ಬರಬೇಕು ಅಲ್ವಾ? Next, the cross product of two vectors scalar ಅಂತ ಹೇಳಿದ್ದಾರೆ. ಏನಾಗುತ್ತೆ? Dot product of two vectors scalar ಆಗಬೇಕು, cross product of two vector vector ಆಗಬೇಕು. Then the cross product of two vector is a vector. Third option correct ಆಗಿದೆ. Then the dot product of two vectors may be scalar or vector ಬರಲ್ಲ. Third option will right. ಅಂದ್ರೆ ಇಲ್ಲಿ ನನ್ ಆಫ್ this ಅಂತ ಬರುತ್ತೆ. ಯಾವಾಗ್ಲೂ ಏನ್ ಬರುತ್ತೆ ಇಲ್ಲಿ? ಪರ್ಪೆಂಡಿಕ್ಯುಲರ್. ಕ್ರಾಸ್ ಪ್ರಾಡಕ್ಟ್ ಅಂದ್ರೆ ಏನು? ಪರ್ಪೆಂಡಿಕ್ಯುಲರ್ ಹೇಗ್ ಬರುತ್ತೆ ನೋಡೋಣ, ಅದು ಹೇಗ್ ಬರುತ್ತೆ ಅಂತ ಹೇಳ್ಕೊಟ್ಬಿಡ್ತೀನಿ. ಅಂದ್ರೆ ಪರ್ಪೆಂಡಿಕ್ಯುಲರ್ ಅಂತಂದ್ರೆ ಈಗ ನೋಡಿ, ಇದು ಎ ವೆಕ್ಟರ್, ಇದು ಎ ವೆಕ್ಟರ್, ಇದು ಬಿ ವೆಕ್ಟರ್. ಅದರ ರಿಸಲ್ಟೆಂಟ್ ಹೇಗಿರುತ್ತೆ ಇಲ್ಲಿ? ಇದನ್ನ ಎನ್ ಕ್ಯಾಪ್ ಅಂತ ಈ ಪ್ಲೈನ್ಗೆ ಇದು ಪರ್ಪೆಂಡಿಕ್ಯುಲರ್ ಇರುತ್ತೆ ಅಂತ ಹೇಳ್ತೀವಿ. On that concept we can explain. Now, ಇವಾಗ see, two vectors we are multiplying again, C vector we got, then C ಅನ್ನೋದು ಏನಾಗಿರ್ಬೇಕು? ಅವೆರಡು ಆಗ್ಲೇ ಹೇಳಿದೆ, ಪ್ಯಾರಲಲ್ ಪರ್ಪೆಂಡಿಕ್ಯುಲರ್ ಯಾವ್ದು ಬರಬೇಕು? ಡೈರೆಕ್ಷನ್ is as shown. ನೋಡಿ, ಆಗ್ಲೇ ಹೇಳಿದೆ, ಅಂದ್ರೆ ಮ್ಯೂಚುವಲಿ ಪರ್ಪೆಂಡಿಕ್ಯುಲರ್ ಇರುತ್ತೆ. ನೋಡಿ, ಇದು ಎಕ್ಸ್ ಆಕ್ಸಿಸ್, ವೈ ಆಕ್ಸಿಸ್, ಇದು ಝೆಡ್ ಆಕ್ಸಿಸ್. ಆಗ್ಲೇ ನಾನು ಏನ್ ಬರ್ದಿದ್ನೋ ಅದೇ, ಎರಡನ್ನ ಮಲ್ಟಿಪ್ಲೈ ಮಾಡಿದ್ರೆ ಇದು ಥರ್ಡ್ ಆಕ್ಸಿಸ್. ಅಂದ್ರೆ ಇದು ಎಕ್ಸ್ ಆಕ್ಸಿಸ್, ವೈ ಆಕ್ಸಿಸ್ ಅಂದ್ರೆ ಇದು ಫ್ಲೆಮಿಂಗ್ ಲೆಫ್ಟ್ ಹ್ಯಾಂಡ್ ರೂಲ್ ಅಂತ ನೆಕ್ಸ್ಟ್ ಇಯರ್ ಅಲ್ಲಿ ಬರುತ್ತೆ. ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಪರ್ಪೆಂಡಿಕ್ಯುಲರ್ ಆಗಿ ಬರುತ್ತೆ. ಎನ್ ಕ್ಯಾಪ್ ಅಂತ ಅನ್ನೋದು ಪರ್ಪೆಂಡಿಕ್ಯುಲರ್ ಟು ಪ್ಲೈನ್ ಅಂತ ಹೇಳ್ತೀವಿ. ನೋಡಿ, A vector cross of B, B vector ಅಂದ್ರೆ ನಾನು ಬಲಗಡೆ ಹಿಂತಿರುಗೋದಿಕ್ಕೂ ಹಿಂತಿರುಗೋದಿಕ್ಕೂ ಅಂತ ಹೇಳಿದೆ. ಕ್ಲಾಕ್ ವೈಸ್ ಆಂಟಿ ಕ್ಲಾಕ್ ವೈಸ್ ಏನಂತ ಹೇಳಿದೀನಿ? When we come to clockwise or anti clockwise, directions are reverse, therefore ಇಲ್ಲಿ ಮೈನಸ್ ಸೈನ್ ಬರಲೇಬೇಕು.
ನೋಡಿ, ಎ ಏನಾಗುತ್ತೆ? 90 ಅಂದ್ರೆ it is ಇಲ್ಲಿ ಏನ್ ಬರುತ್ತೆ? ಸೈನ್ ಫಂಕ್ಷನ್ ಬರುತ್ತೆ, ಇಲ್ಲೂ ಸೈನ್ ಬರುತ್ತೆ. ಬಟ್ ಎರಡಕ್ಕೂ ಇಲ್ಲಿ ಏನಿದೆ? ಆಪೋಸಿಟ್ ಬರಬೇಕು ಅಂದ್ರೆ ಪೈ ಬರಬೇಕು, ಅಂದ್ರೆ ಮೈನಸ್ ಸೈನ್ ಬರಬೇಕು. ಎರಡು ಮಲ್ಟಿಪ್ಲೈ ಮಾಡಿದ್ರೆ ಎ ಬಿ, ಒಂದು ಎ ಬಿ ಬಂದ್ರೆ ಇನ್ನೊಂದು ಮೈನಸ್ ಬಿ ಎ ಬರುತ್ತೆ, ಅಂದ್ರೆ 180 ಬರಬೇಕು. ಆಂಗಲ್ ಹೇಳ್ಬಿಡ್ತೀನಿ, ಅಂದ್ರೆ 180 ಅಂದ್ರೆ ಪೈ ಅಂತ. Next, choose the false statement. ಇಲ್ಲಿ a vector having zero magnitude can have a particular direction. A vector and B vector, as we discuss here, ಇವೆರಡು perpendicular. Second one as already we discussed, the component of two vector, component vector ಆಗಿರುತ್ತಾ, all of this. Then here a vector having zero magnitude can have particular direction. ಆ ಥರ ಇದೆಯಾ? A vector, all the three above are wrong concepts. ಯಾಕೆ? That is wrong concepts ಏನಾಗುತ್ತೆ? Because they have given. ಒಂದು ನಿಮಿಷ ನೋಡೋಣ. Next, choose the false statement. False statement of ಬೇಕಾ?
You can answer. So ಒಂದು ಕಂಪೌಂಡ್ ಫಾರ್ಮ್ ಆದಾಗ ಜಾಸ್ತಿ ಎನರ್ಜಿ ರಿಲೀಸ್ ಆದ್ರೆ that is more stable. ಜಾಸ್ತಿ ಎನರ್ಜಿ ರಿಲೀಸ್ ಆಗಬೇಕು ಅಂದ್ರೆ, ಯಾವ್ದು ಸ್ಟೇಬಲ್ ಕಂಪೌಂಡ್ ಫಾರ್ಮ್ ಆಗಿರ್ಬೇಕಂದ್ರೆ ಸ್ಮಾಲರ್ ಕ್ಯಾಟಯಾನ್ ಲಾರ್ಜರ್ ಆನಿಯಾನ್ ಇರಬೇಕು. Now, taking into consideration of these two statements, lattice energy of a solid increases if size of the ion is smaller, charges on the ion are small, ions are neutral. Obviously,
ಈಗಾಗಲೇ ನಿಮ್ಗೆ ಹೇಳಿದ್ವಿ ನಾವು ಫೈನ್ ಇದೆ ಅಂತೇಳಿ, ಅರ್ಥ ಆಯ್ತು? ಆಬ್ಸೆಂಟ್ ಲಿಸ್ಟನ್ನು ಕೊಡ್ತಾರೆ ಅಮರೇಶ್ ಸರ್ ಹತ್ರ, ಎಲ್ಲ ನಮ್ಮ ಲೆಕ್ಚರರ್ಸ್ ಆಬ್ಸೆಂಟ್ ಲಿಸ್ಟನ್ನು ಕೊಡ್ತಾರೆ, ಯಾರು ಆಬ್ಸೆಂಟ್ ಇದ್ದಾರೆ ಅಂತೇಳಿ. ಅವ್ರಿಗೆ ಇನ್ಮೇಲೆ ಡೈಲಿ ಫೈನ್ ಇರ್ತದೆ, ಹೌದಾ? ಯಾರು ಫೈನ್ ಕೊಟ್ಟದು ಹಾಲ್ ಟಿಕೆಟ್ ತಗೊಳ್ಳೋ ಟೈಮ್ನಾಗ ಫುಲ್ ಎಷ್ಟು ದಿನ ಆಬ್ಸೆಂಟ್ ಇರ್ತದೆ ಅಷ್ಟು ದಿನ ಫೈನ್ ಹಾಕ್ಬೇಕಾಗ್ತದೆ. ಎಷ್ಟು ಗೊತ್ತಾ fine per day? 10 rupees. So ಅಷ್ಟು ದಂಡವನ್ನು ವಸೂಲಿ ಮಾಡ್ಬೇಕು. ಇದ್ರ ಅರ್ಥ ಇಷ್ಟೇ, ದಂಡ ಎದಕ್ಕಂತಂದ್ರೆ ನೀವು ಸೀರಿಯಸ್ ತಗೊಳ್ತಿಲ್ಲ. ಜನವರಿ 15ರ ನಂತರ ಫಸ್ಟ್ PUC annual exam ಇದೆ, ಮಾರ್ಚ್ 1ಕ್ಕೆ ಸೆಕೆಂಡ್ PUC annual exam ಇದೆ. ಹೀಗಾಗಿ ನೀವೆಲ್ಲರೂ ಚೆನ್ನಾಗಿ ಓದಿ ಕನಿಷ್ಠ ಪಕ್ಷ ಎಲ್ಲರೂ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ. ಅದಕ್ಕೆ ಈಗ ಇಲ್ಲಾಂದ್ರೆ ಏನಾಗ್ತದೆ, ನಿಮ್ಗೆ ಸೀರಿಯಸ್ನೆಸ್ ಇಲ್ಲ ಹೇಳ್ತೀನಿ. ಈಗ ಆಲ್ರೆಡಿ ಡಿಸೆಂಬರ್ 31ರೊಳಗಡೆ ಎಲ್ಲ ಸಿಲೆಬಸ್ ಮುಗೀತದೆ. ಜನವರಿ ಒಳಗೆ ನಿಮ್ಗೆಲ್ಲರಿಗೂ ರಿವಿಷನ್ ಸ್ಟಾರ್ಟ್ ಆಗ್ತದೆ. ಜನವರಿನಲ್ಲಿ ನಾವೆಲ್ಲರೂ ಏನು ಮಾಡ್ತೀವಿ, ಎಕ್ಸಾಮ್ ಪರ್ಪಸ್ ಎಷ್ಟು ಓದಬೇಕಂತ ಚಾಪ್ಟರ್ನ ಸೆಲೆಕ್ಟಿವ್ ಚಾಪ್ಟರ್ಸನ್ನು ಕೊಡ್ತೀವಿ. ಆ ಚಾಪ್ಟರ್ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಿದರೆ 100% ಎಲ್ಲರೂ ನೀವು ಮೋರ್ ದೆನ್ 60% ರಿಸಲ್ಟ್ ತೊಗೊಂಡು ನಮ್ಮಿಂದ ಹೋಗ್ತೀರಾ. ಅದಕ್ಕಾಗಿ wish you all the best. ಎಲ್ಲರೂ ಇನ್ನೂ 1.5 ತಿಂಗಳ ಇದೆ ಯಾರಿಗೆ ಫಸ್ಟ್ PUC ಅವರಿಗೆ. ಸೊ 2 ತಿಂಗಳ ಸೆಕೆಂಡ್ PUC ಅವರಿಗಿದೆ. ಹಾಗಾಗಿ 2.5 ತಿಂಗಳ ಅವರಿಗೆ, 1.5 ತಿಂಗಳ ನಿಮಗೆ. ಚೆನ್ನಾಗಿ ಓದಲಿ ಅಂತೇಳಿ ನಾನು ವಿಶ್ ಮಾಡ್ತೀನಿ. ಅದರಲ್ಲಿ ಕಾಂಪ್ರಮೈಸ್ ಇಲ್ಲ. ಮಧ್ಯಾಹ್ನ ಕ್ಲಾಸಿಗೆ compulsory first PUC and second PUC, arts, commerce and science ಎಲ್ಲ ಕ್ಲಾಸ್ ರೂಮ್ ರೆಡಿ ಆದವು ಈಗ. ಅರ್ಥ ಆಯ್ತಾ ನಿಮಗೆಲ್ಲ? ಕ್ಲಾಸ್ ಇದೆ. ಸೆಕೆಂಡ್ ಇಯರ್ ಆರ್ಟ್ಸ್ ಏನು ಕಂಬೈನ್ಡ್ ಇತ್ತಲ್ಲ, ಅದು ಕಾಮರ್ಸ್ ರೂಮಿಗೆ ಶಿಫ್ಟ್ ಆಗ್ಯದ. ಅರ್ಥ ಆಯ್ತಾ? ಆಮೇಲೆ ಬೆಂಚ್ಗಳು ಎಷ್ಟಿದಾವ, ಆಮೇಲೆ ಯಾವುದು ಬೆಂಚ್ ಹಿಂದ ಖಾಲಿ ಇರಬೇಕು. ನಿಮ್ಮ ಬ್ಯಾಗನ್ನು ನಿಮ್ಮ ಜೊತೆಗೆ ಇಟ್ಕೋಬೇಕು. ಸೈನ್ಸ್ನವರು ಹಿಂದ ಬ್ಯಾಗ್ ಇಟ್ಟು ಮುಂದೆ ಕುಂದ್ರದಲ್ಲ. ಈಗ ನೀವು ಕರೆಕ್ಟ್ ಎಷ್ಟು ಸ್ಟ್ರೆಂತ್ ಇರ್ತದೆ? ಫಾರ್ ಎಕ್ಸಾಂಪಲ್, ಫಸ್ಟ್ PUC science 142 ಮಂದಿ ಇದ್ದೀರಿ. ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ಗೆ 142ನಲ್ಲಿ ಒಂದು ನಾಲ್ಕೈದು ಜನ ಅಬ್ಸೆಂಟ್ ಇದ್ದರೆ 130 ಜನ ಪ್ರೆಸೆಂಟ್ ಐದಾರೆ ಅಂತಂದರೆ ಅಲ್ಲಿ ನಿಮಗೆ 30 ಬೆಂಚುಗಳು ಮಾತ್ರ. 30 ಬೆಂಚಸ್ನಲ್ಲಿ ಫಸ್ಟ್ 10 10 10, 30 ಬೆಂಚ್. ಹಿಂದಲ ಬೆಂಚ್ ಖಾಲಿ ಇರಬೇಕು. ಈ ಡೋರಿಂದ ಯಾರು ಹಿಂದೆ ಕೂಡಂಗಿಲ್ಲ. ನಾನು ಬಂದು ನೋಡಿದಾಗ ಹಿಂದೆ ಕುಂತ್ರೆ ನೀವು ಹಿಂದೆ ಹೊರಗೆ ಇದರಿಂದ ಹೊರಗೆ ಹಾಕ್ತೀನಿ ನಾನು. ಬೆಂಚಿಗೆ 5 ಜನ ಕೊಡಬೇಕು. ಫಸ್ಟ್ ಫಿನಿಶ್, ಬೆಂಚ್ ಗ್ಯಾಪ್ ಬಿಡಂಗಿಲ್ಲ, ಹಿಂದಲ ಬೆಂಚಿಗೆ ಓಡಾಡೋಂಗಿಲ್ಲ. ಆಮೇಲೆ ಕಟ್ಟಿಗೆ ಬೆಂಚ್ ಅಲ್ಲಿ ಏನಿದಾವಲ್ಲ ಆರ್ಟ್ಸ್ನಲ್ಲಿ, ಹಿಂದ್ಗಡೆ 24 ಬೆಂಚ್ ಅವ. ನೀವು 24 ಜನ ಇರಂಗಿಲ್ಲ. ಎಷ್ಟಿರ್ತೀರಾ? ಕಂಬೈನ್ಡ್ ಕ್ಲಾಸಿಗೆ ಹಿಸ್ಟ್ರಿ, ಎಕನಾಮಿಕ್ಸು, ಕನ್ನಡ, ಇಂಗ್ಲೀಷು ಈ ಥರ ಸಬ್ಜೆಕ್ಟ್ ಇದ್ದಾಗ ನೀವು ಇರೋದೇ 100 ಜನ, ಇನ್ಕ್ಲೂಡಿಂಗ್ ಜಿಯೋಗ್ರಫಿ ಸೇರಿ, ಹೌದಿಲ್ಲ? ಸೊ ಹಾಗಾಗಿ ನಿಮಗೆ ಕಾಮರ್ಸು 30, 33, ಆರ್ಟ್ಸ್ ಒಂದು 64, ಮತ್ತು ಜಿಯೋಗ್ರಫಿ ಅವರು ಸೇರಿ 64 ಇದ್ದೀರಿ. 64 33, ನಿಮ್ಗಿರೋದೇ 97 ಜನ ಟೋಟಲ್ ಸ್ಟ್ರೆಂತ್. 97ನಾಗ ಒಂದು 10-15 ಜನ ಆಪ್ಷನ್ ಇದ್ರೆ 80 ಮೆಂಬರ್ಸ್ ಇರ್ತೀರಿ. 80 ಮೆಂಬರ್ಸ್ ಅಂದ್ರೆ ಫಸ್ಟ್ ನಾಲ್ಕು ನಾಲ್ಕು ಮಂದಿ ಕುಂತ್ರೆ 20 ಬೆಂಚಸ್. ಏನು ಮಾಡ್ತೀರಿ? ಬೆಂಚ್ ಮೇಲೆ ಕಾಲಿಟ್ಟು ಎಗರಾಡೋದು ಮಾಡ್ತೀರಿ, ಬೆಂಚ್ ಎಲ್ಲ ಮುರಿತಾವ. ನಿಮಗೆ ನಮ್ಮ ಸ್ವತ್ತು ಅಂತ ಸೀರಿಯಸ್ ಬರ್ತಾ ಇಲ್ಲ. ನಾವಿಷ್ಟೆಲ್ಲ ಕಷ್ಟಪಟ್ಟು ಏನೋ ಮಾಡಿ ಯಾವುದ್ರಲ್ಲೇ ತಂದು ಆ ಪೇಂಟ್ ಮಾಡಿಸಿ, ರಿಪೇರಿ ಮಾಡಿಸಿ, ಬೆಂಚಸ್ಸಿಗೆ ಪೇಂಟ್ ಮಾಡಿಸಿ, ಎಲ್ಲಿವರೆಗೆ ನಮ್ಮದು ಅಂತ ಭಾವನೆ ಬರಂಗಿಲ್ಲ ಅಲ್ಲಿವರೆಗೆ ಇದಿಲ್ಲ. ಯಾರ ಕೈಗೆ ಮಾಡಿರೋದು? ನೀವು ಕೊಟ್ಟು ದುಡ್ಡಿಂದ ಮಾಡ್ತಿರೋದು ಇದು. ನನ್ನೇನು ಸ್ವಂತ ದುಡ್ಡಲ್ಲ ಇದು. ಈ ಡೆವಲಪ್ಮೆಂಟ್ ಎಲ್ಲ ನೀವು ಕೊಟ್ಟಂತ ದುಡ್ಡಿನಿಂದನೇ ಮಾಡ್ತಾ ಇರೋದು. ಇಲ್ಲಿ ಯಾರು ಯಾರು ಏನು ನಾನೇನು ಸ್ವಂತ ದುಡ್ಡು ಹಾಕ್ತಾ ಇಲ್ಲ. ಯಾಕೆ ನಿಮಗೆ ಬರ್ತಾ ಇಲ್ಲ ನಮ್ಮದು ಅಂತೇಳಿ? ಟೈಮ್ ಮೇಂಟೈನ್ ಮಾಡಬೇಕು ಕ್ಲಾಸ್.